ಹತ್ತು ಲಕ್ಷ ರೂಪಾಯಿ ವಂಚನೆ ಹಣ ಕಳೆದುಕೊಂಡ ಮಾಲೀಕ ಕಂಗಾಲಾಗಿದ್ದಾರೆ. ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದ ರಾಠೋಡ ಪೆಟ್ರೋಲಿಯಂ ಮಾಲೀಕರ ಖಾತೆಯಿಂದ ಹಣ ಮಾಯವಾಗಿದೆ. ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದ ಪೆಟ್ರೋಲಿಯಂ ಮಾಲೀಕ ಮೋಹನ್ ಕಾಳು ರಾಠೋಡ ತಮ್ಮ ಮಗಳ ಮದುವೆಗಾಗಿ ಅಗರಖೇಡ ಗ್ರಾಮದ ಕೆನರಾ ಬ್ಯಾಂಕ್ ಶಾಖೆಯಲ್ಲಿ ತಮ್ಮ ಅಕೌಂಟ್ನಲ್ಲಿ ಹದಿನೆಂಟು ಲಕ್ಷ ರೂಪಾಯಿಗಳು ಇಟ್ಟಿದ್ರು. ಆದರೆ ಸೋಮವಾರ ಬೆಳಗ್ಗೆ ಒಂಬತ್ತು ಇಪ್ಪತ್ತ್ ಮೂರಕ್ಕೆ ಒಮ್ಮಿಂದೊಮ್ಮೆಲೆ ಐದು ಲಕ್ಷ ಮಾಯವಾಗಿದೆ. ಪುನಃ ಒಂಬತ್ತು ಇಪ್ಪತ್ತಾರಕ್ಕೆ ಐದು ಲಕ್ಷ ರೂಪಾಯಿಗಳು ವಂಚನೆಯಾಗಿದೆ. ಒಟ್ಟು ಹತ್ತು ಲಕ್ಷ ರೂಪಾಯಿಗಳು ವಂಚನೆ ಮಾಡಿರುವ ಘಟನೆ ನಡೆದಿದೆ. ಇನ್ನು ತಕ್ಷಣವೇ ಕೇಂದ್ರ ಕೆನರಾ ಬ್ಯಾಂಕಿಗೆ ಹೋಗಿ ಮಾಹಿತಿ ಸಲ್ಲಿಸಿ ಮುಂದಿನ ಕ್ರಮಕ್ಕಾಗಿ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅಶೋಕ ಕಂಡಕೇರ ಅವರು ಉಪಸ್ಥಿತರಿದ್ದರು. ಮಾಧ್ಯಮದವರೊಂದಿಗೆ ಮೋಹನ ಕಾಳು ರಾಠೋಡ ಪೆಟ್ರೋಲಿಯಂಸ್ ಮಾಲೀಕರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡ್ರು. ಏನೇ ಇರಲಿ ವಿಶ್ವಾಸ ಏನೇ ಇರಲಿ ವಿಶ್ವಾಸಾರ್ಹತೆ ಹೊಂದಿದ ರಾಷ್ಟ್ರೀಕೃತ ಬ್ಯಾಂಕುಗಳೇ ಹೀಗಾದ್ರೆ ಗ್ರಾಹಕರು ಹಣವನ್ನು ಎಲ್ಲಿಡಬೇಕು ಅನ್ನೋದೇ ಯಕ್ಷ ಪ್ರಶ್ನೆಯಾಗಿದೆ. Sachin Indi, N K S T V four, Vijayapura.
ಮಾಡ್ತಾ ಇದ್ದೀವಿ. ಈಗಾಗಲೇ ತಮ್ಮ ಒಂದು ಕೆನರಾ ಬ್ಯಾಂಕ್ ಅಕೌಂಟ್ನಿಂದ ಹತ್ತು ಲಕ್ಷ ರೂಪಾಯಿ ಹೋಗಿವೆ ಅನ್ನುವಂಥದ್ದು ಮಾಹಿತಿ ಲಭ್ಯವಾಯಿತು. ಬಟ್ ಅದು ಯಾವ ರೀತಿಯಾಗಿ ಹೋಯ್ತು ಸರ್? ತಮಗೇನಾದರೂ ಅದು ಅನುಭವ ಬಂತೋ ಅಥವಾ ಇಲ್ಲೋ?
ಸರ್, ನಮ್ಗೆ ಯಾವುದೂ ಅನುಭವಕ್ಕೆ ಬರಲಿಲ್ಲ. ನಮ್ಗೊಂದು ಕಾಲ್ ಬಂತು ಸರ್. ಆ ಕಾಲ್ದಲ್ಲಿ ಏನ್ ಹೇಳಿದ್ರಪ್ಪ ಅಂತ ಹೇಳಿದ್ರೆ, ನೀವು ನಿಮ್ಮ ಕಾಲ್ ರಿಸೀವ್ ಮಾಡಿದ ನಂತರ ನಿಮ್ಮ ಏನು ನೆಟ್ ಬಂದದ, ನೆಟ್ ಚಾಲೂ ಮಾಡ್ರಿ, ವಾಟ್ಸಪ್ ಓಪನ್ ಮಾಡ್ರಿ ಅಂತ ಹೇಳಿದ್ರು. ಆಗ ನಾನೇನು ಹೇಳಿದೆ, ಇಲ್ಲ ಇದು ಇದು ರಾಂಗ್ ನಂಬರ್, ಬಂದ್ ಮಾಡಿ, ನಮ್ಗೆ ಯಾವ್ದು ಓಪನ್ ಮಾಡಲ್ಲ ಅಂತೇಳಿ ನಾವು ಬಂದ್ ಮಾಡಿದೆ ಸರ್. ಬಂದ್ ಮಾಡಿದ ತಕ್ಷಣ ಒಂದು ಎರಡು ಮೂರು ನಿಮಿಷದಲ್ಲಿ ಐದು ಲಕ್ಷ ರೂಪಾಯಿ ಡೆಬಿಟ್ ತೋರಿಸ್ ಸರ್ ನಮಗೆ. ಏ ಡೆಬಿಟ್ ಯಾಕೆ ತೋರಿಸ್ತದೆ, ಡೆಬಿಟ್ ಯಾಕೆ ತೋರಿಸ್ತದೆ ಅಂತ ನಾವು ಇದು ಮಾಡೋದಾಗ ಮತ್ತೊಂದು ಮೂರು ನಿಮಿಷ ಬಿಟ್ಟು ಇಪ್ಪತ್ ಒಂಬತ್ತು ಗಂಟೆ ಇಪ್ಪತ್ತ್ ಮೂರು ನಿಮಿಷಕ್ಕೆ ಐದು ಲಕ್ಷ ಡೆಬಿಟ್ ಆಯ್ತು ಸರ್. ಒಂಬತ್ತು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಮತ್ತೆ ಐದು ಐದು ಲಕ್ಷ ಡೆಬಿಟ್ ಆಯ್ತು. ಹಂಗೆ ನಾನು ಜಳಕ ಮಾಡ್ತಿದ್ದೆ ಸರ್. ಜಳಕ ಮಾಡಿ ಹಂಗೆ ನಾನು ಅರ್ಬಿ ಹಾಕೊಂಡು ಬ್ಯಾಂಕಿಗೆ ಓಡಿ ಹೋದೆ. ಬ್ಯಾಂಕ್ ಹತ್ತು ಗಂಟೆಗೆ ನಾವು ಬ್ಯಾಂಕಿನಲ್ಲಿ ಇದ್ದೀವಿ. ಬಟ್ ಅವರು ಬ್ಯಾಂಕ್ ಮ್ಯಾನೇಜರ್ ಸರ್ ಏನಂದ್ರೆ ತಮ್ಮದೆಲ್ಲ ಸ್ಟಾಫ್ ಮೀಟಿಂಗ್ ತೊಗೊಂಡಿದ್ರು. ತಡ್ರಿ ಮೀಟಿಂಗ್ ಮುಗಿಲಿ ಮೀಟಿಂಗ್ ಮುಗಿಲಿ ಅಂತ ಹೇಳಿದ್ರು ನಮ್ಗೆ. ಹೇಳಿದ ನಂತರ ನಾವು ಮೀಟಿಂಗ್ ಮುಗಿಯತನ ವೇಟ್ ಮಾಡಿದ್ವಿ ಸರ್. ವೇಟ್ ಮಾಡಿ ಮೀಟಿಂಗ್ ಮುಗಿದ ನಂತರ ಒಳಗೆ ಹೋಗಿ ನೋಡಿದ್ವಿ, ನಮ್ಮ ಹತ್ತು ಲಕ್ಷ ರೂಪಾಯಿ ನಮ್ಮಂದ ನಮ್ಮ ಅಕೌಂಟ್ದಿಂದ ಡೆಬಿಟ್ ಆಗಿತ್ತು. ಅದು ಸರ್ ಸ್ಟೇಟ್ಮೆಂಟ್ ತೆಗೆದು ಕೊಟ್ಟರು. ಬಟ್ ಅವರು one nine three zero four call ಮಾಡಿದ್ರೆ ಏನೋ ಅದು ಆಗ್ಬೋದಾಗಿತ್ತು. ಸರ್ ಏನೂ ಮಾಡಲಿಲ್ಲ. ನನ್ನ ಮೊಬೈಲ್ ಮಾಡ್ಬೇಕಂತ ಹೇಳಿದ್ರೆ ನನ್ನ ಮೊಬೈಲ್ ಸ್ವಿಚ್ ಆಫ್ ಆಗಿ ಎಲ್ಲ ಬಂದಾಗ್ಬಿಟ್ಟಿತ್ತು ಸರ್ ಅದು ಹ್ಯಾಕ್ ಮಾಡಿ. ಹಿಂಗಾಗಿ ನಾವು ಮತ್ತೆ ಅದು ಸ್ಟೇಟ್ಮೆಂಟ್ ತೊಗೊಂಡ್ಕೆರೆ ಬಿಜಾಪುರ ಕ್ರೈಮ್ ಬ್ರಾಂಚಿಗೆ ನೀವು ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ರು ಸರ್ ಮ್ಯಾನೇಜರ್ ಸರ್. ಅವ್ರು ಅವ್ರು ಹೇಳಿದ ಪ್ರಕಾರ ನಾವು ಬಿಜಾಪುರಕ್ಕೆ ಹೋದಿವಿ ಸರ್. ಹೋಗಿ ಅಲ್ಲಿ ಮ್ಯಾನೇಜರ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿವಿ. ಅವ್ರು ಏನದ ಅಲ್ಲಿಂದ one nine three zero complaint ಹಾಕಿ ಅಲ್ಲಿಂದ ಅವರೆಲ್ಲ ಅಲ್ಲಿ ಬ್ಯಾರ ಇದು ಮಾಡಿದ್ರು ಸರ್.
ಬಟ್ ಅದು ಪ್ರೋಗ್ರೆಸಿವ್ ಈಗಾಗಲೇ ಏನಾದರೂ ಆ ಪೊಲೀಸ್ ಇಲಾಖೆಯಿಂದ ಅಥವಾ ಸೈಬರ್ ಬ್ರಾಂಚ್ ಅಂತ ಏನು ಬರುತ್ತಲ್ಲ, ಅದರಿಂದ ಏನಾದರೂ ನಿಮಗೆ ಮಾಹಿತಿ ಲಭ್ಯವಾಯ್ತಾ ಅಥವಾ ಇಲ್ಲ?
ಹ್ಮ್, ಲಭ್ಯ ಆಗಿದೆ ಸರ್, ಲಭ್ಯ ಆಗಿದೆ ಸರ್. ಈಗ ಏನ್ ಮಾಡಿದ್ದಾರೆ ಸರ್, ಅವರು ಕಂಪ್ಲೇಂಟ್ ಹಾಕಿದ ನಂತರ ಅವರು ಎಲ್ಲೆಲ್ಲಿ ಆ ದುಡ್ಡು ಎಲ್ಲಿ ಟ್ರಾನ್ಸ್ಫರ್ ಆಗಿದೆ ಅಲ್ಲಿ ಆ ಅಕೌಂಟಲ್ಲಿ ಡೀಟೇಲ್ಸ್ ತಗೊಂಡು ಆ ಅಕೌಂಟ್ ಡೀಟೇಲ್ಸ್ ತಗೊಂಡು ಅವು ಅಕೌಂಟ್ಗಳನ್ನು ಫ್ರೀಜ್ ಮಾಡಿದ್ದಾರೆ ಸರ್. ಅವರು ನಮ್ಗೆ ಅಲ್ಲಿ crime branch C P I ಸಾಹೇಬರು ಮಾಹಿತಿ ಪ್ರಕಾರ ಈಗ ಎಷ್ಟು ಎಂಟು ಒಂಬತ್ತರಿಂದ ಒಂಬತ್ತು ಅಕೌಂಟ್ಗಳು ಫ್ರೀಜ್ ಮಾಡಿದೆ ಅಂತ ಹೇಳಿದ್ದಾರೆ ಸರ್. ಮತ್ತು ಅಲ್ಲಿ ಅವ್ರ ಅಕೌಂಟ್ದಲ್ಲಿ ಇದ್ದಂಥ ದುಡ್ಡು ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಈಗ ಏನಾದ್ರು ಅದು ಅವ್ರು ಇದು ಮಾಡಿದ್ದಾರೆ ಸರ್. ಅದು ಅವ್ರು ಡ್ರಾ ಮಾಡ್ಲಾರ್ದಂತ ವ್ಯವಸ್ಥೆ ಒಳಗೆ ಮಾಡಿದಾರಂತ ಸರ್. ಅದು ಕೆಲವೊಂದು ದಿನದಾಗ ನಿಮ್ಮ ಅಕೌಂಟಿಗೆ ಬರುತ್ತಂತ ಹೇಳಿದಾರೆ ಸರ್.
ಬಟ್ ಈ ಸಂದರ್ಭದಲ್ಲಿ ನಮ್ಮ ಇಂಡಿ ಗ್ರಾಮೀಣ ಪೊಲೀಸ್ ಸ್ಟೇಷನ್ ಹೋಗಿ ಏನಾದರೂ ಕಂಪ್ಲೇಂಟ್ಸ್ ಅನ್ನ ನೀವು ಸಲ್ಲಿಸಿದ್ರ ಸರ್ ಈಗ?
ಇಲ್ಲ ಸರ್, ನಾವು ಪೊಲೀಸ್ ಸ್ಟೇಷನ್ಗೆ ನಾವು ಅಲ್ಲಿ ಕಾಲ್ ಮಾಡಿದ್ದೇವೆ ಸರ್. ಮ್ಯಾನೇಜರ್ನು ಕಾಲ್ ಮಾಡಿದ್ರು. ನಮ್ಮ ಸಿಂಡಿಕೇಟ್ ಬ್ಯಾಂಕ್, ಕೆನರಾ ಬ್ಯಾಂಕ್ ಅಗರ್ಕಡದ ಮ್ಯಾನೇಜರ್ ಕಾಲ್ ಮಾಡಿದ್ರು ಪೊಲೀಸರಿಗೆ. ಅವ್ರು ನಮ್ಮಲ್ಲಿ ಬರುದಿಲ್ರಿ, ಅದು ಸೈಬರ್ ಕ್ರೈಮ್ ಬ್ರಾಂಚಿಗೆ ಹೋಗ್ಬೇಕು, ಬೆಂಗಳೂರು ಬಿಜಾಪುರಕ್ಕೆ ಹೋಗಿ ಅಂತ ಅವರೇ ಹೇಳಿದಂತ ಅಲ್ಲಿ ನಾವು ಹೋಗಿದ್ವಿ ಸರ್.
ಅಂದ್ರೆ ನೀವು ನೇರ.